ಮಂಡ್ಯ ಲೋಕಸಭಾ ಚುನಾವಣೆಯ ಪಕ್ಷೇತರ ಅಭ್ಯರ್ಥಿ sumalatha ambarish ದೊಡ್ಡರಸಿನಕೆರೆಯಲ್ಲಿ ಮತ ಚಲಾಯಿಸಿದರು.
ಪಕ್ಷೇತರ ಅಭ್ಯರ್ಥಿ sumalatha ambarish ದೊಡ್ಡರಸಿನಕೆರೆಯಲ್ಲಿ ಜನರೊಂದಿಗೆ ಸಾಲಿನಲ್ಲಿ ನಿಂತು ಮತ ಚಲಾಯಿಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಬಂದ್ ಬಂದಾಗೆ ನಾವು ಕಂಪ್ಲೇಂಟ್ ಕೊಡ್ತಾ ಇದೀವಿ. ಅದನ್ನ ಅಂದ್ರೆ ಜವಾಬ್ದಾರಿಯುತವಾಗಿ ತಗೊಂಡು ಅದನ್ನ ಡಿ ಸಿ ಆಫೀಸಲ್ಲಿ ಅವರು ನೋಡ್ಕೋಬೇಕು. ಎಲ್ಲರೂ ನಾನು ಖಂಡಿತ ನಾನು ಇವತ್ತಂತ ಅಲ್ಲ, ನಾನು ಪ್ರತಿ ಸಲ ನಾನು ಎಲೆಕ್ಷನ್ ಇದ್ದಾಗ ನಾನು ನನ್ನ ಸೋಷಿಯಲ್ ಮೀಡಿಯಾ ಆಗ್ಲಿ ಟಿವಿ ಮೂಲಕನಾಗ್ಲಿ ಇದನ್ನೇ ಹೇಳ್ತೀನಿ, ಖಂಡಿತ ಎಲ್ಲರೂ ಬಂದು ನಿಮ್ಮ ಒಂದು ಜವಾಬ್ದಾರಿ ಇದನ್ನು ಯಾರು ಮರಿಬಾರ್ದು. ಎಲ್ರು ಯಾರು ಇವತ್ತು ಒಂದು ಒಂದು ನಿಮ್ಗೆ ಒಂದು ಒಂದ್ ಗಂಟೆನೋ ಎರಡು ಗಂಟೆನೋ ಆಗ್ಬೋದು ಸ್ವಲ್ಪ ದೂರ ಇರೋರ್ಗೆ, ಆದ್ರೂನು ಬಂದು ನೀವು ಖಂಡಿತ ವೋಟ್ ಹಾಕ್ಬೇಕು. ಯಾಕೆಂದ್ರೆ ನಿಮ್ಮ ಒಂದು ಊರಾಗ್ಲಿ, ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ಆಗ್ಲಿ, ನಿಮ್ಮ ಜಿಲ್ಲೆ ಆಗ್ಲಿ, ನಿಮ್ಮ ದೇಶ ಆಗ್ಲಿ, ನಿಮ್ಮ ಭವಿಷ್ಯ ನಿಮ್ಮ ಕೈಲಿದೆ, ಈ ಒಂದು ವೋಟಲ್ಲಿದೆ.
ಮೇಡಮ್, ಈ ಹಿಂದೆ ಎಲ್ಲ ಅಂಬರೀಶ್ ಅವ್ರ ಜೊತೆ ಡಿ ಸಿ ಸುಬ್ರಹ್ಮಣ್ಯ ಬರ್ತಾ ಇದ್ರು. ಇವಾಗ ನೀವೇ ಎದುರಾಳಿ, ಅವ್ರ ಪಕ್ಷದಿಂದ ಒಬ್ಬ ಕ್ಯಾಂಡಿಡೇಟ್ ಇದ್ದಾರೆ, ಏನ್ ಹೇಳ್ತೀರಾ ಮೇಡಮ್?
ಆಮೇಲೆ ಈ ಸರಿ ಅಂಬರೀಶ್ ಅವ್ರು ಇಲ್ಲದೆ ಫಸ್ಟ್ ಟೈಮ್ ಬಂದು ವೋಟ್ ಹಾಕ್ತಾ ಇದ್ದೀವಿ.
ಹೌದು, ಫಸ್ಟ್ ಟೈಮ್ ನನಗ್ ನಾನು ವೋಟ್ ಹಾಕ್ಕೋತಾ ಇದ್ದೀನಿ. ಸೊ ಇದೆಲ್ಲ ಒಂದು ಫಸ್ಟ್ ಟೈಮ್ ಅಂತ ಹೇಳ್ಬೇಕು. But there's always a first time for everything ಅಂತಾರಲ್ಲ, ಹಾಗೆ ಆಗಿ ಪಾಲಿಟಿಕ್ಸ್ ಅಲ್ಲಿ ಯಾವಾಗ ಏನೇನಾಗುತ್ತೆ ಅಂತ ಯಾರು ಹೇಳೋಕ್ಕಾಗಲ್ಲ. ಇದನ್ನ ನಾನು ನಿರೀಕ್ಷೆ ಮಾಡಿರ್ಲಿಲ್ವಲ್ಲ ಯಾವತ್ತು ಈ ತರ ಒಂದು ಡೆವಲಪ್ಮೆಂಟ್ ಆಗುತ್ತೆ ಅಂತ. ಬಟ್ ಆಗೋದೆಲ್ಲ ಒಳ್ಳೇದಕ್ಕೆ ಅನ್ಕೊಂಡು
ಅಲ್ಲ ಮೇಡಮ್, ಪಕ್ಷ ಬೇರೆ ಬೇರೆ ಇದ್ರು, ಡಿ ಸಿ ಸುಬ್ರಹ್ಮಣ್ಯ ಅಂಬರೀಶ್ ಅವರು ಒಟ್ಟಿಗೆ ಬಂದು ಓಟ್ ಹಾಕ್ತಾ ಇದ್ರು.
ಅವರಲ್ಲಿ ಅವ್ರ ಸಂಬಂಧಿಕರಲ್ವಾ, ಅಣ್ಣ ತಮ್ಮ. ಹಾಗಾಗಿ ಅಂಬರೀಶ್ ಅವ್ರು ಯಾವತ್ತು ಪಕ್ಷ ನೋಡ್ಕೊಂಡು ಏನು ಆ ತರ ಡಿಫ್ರೆನ್ಸಸ್ ಮಾಡಿಲ್ಲ. ಅವರು ಅವ್ರು ಎಲ್ಲಾ ಪಕ್ಷದವ್ರ ಜೊತೆಲೂ ಚೆನ್ನಾಗಿದ್ದಾರೆ. ಹಾಗೆ ನಾನೀಗ ಪಕ್ಷೇತರ ಅಭ್ಯರ್ಥಿ, ಎಲ್ಲಾ ಪಕ್ಷದವರು ನನಗೆ ವೋಟ್ ಹಾಕ್ತಾರೆ ಅನ್ನೋ ಒಂದು ಆಸೆ, ನಂಬಿಕೆ ನನಗೆ.
ಮೇಡಮ್, ಇವತ್ತು ಟೂರಿಂಗ್ ಟಾಕೀಸ್ ಇವತ್ತೇ ಖಾಲಿ ಮಾಡ್ತಾರೆ ಹದಿನೆಂಟು ಆಯ್ತು.
ಇನ್ನೇನ್ ಎಲೆಕ್ಷನ್ ಮುಗೀತಲ್ಲ, ಇನ್ನು ಆ ಮಾತುಗಳು ಯಾಕೆ ನಮ್ಗೆ? ಅವ್ರು ಆಯ್ತು ಒಂದು ಒಂಥರ ನಾನ್ ಮೊನ್ನೆನೆ ಸಿಕ್ಸ್ಟೀನ್ ದಿನ ಹೇಳಿದ್ನಲ್ಲ, ಒಂಥರ ವಾತಾವರಣ ಎಲ್ಲ ತುಂಬಾ ಒಂಥರ ಕೊಳಕು ಮಾಡಿ ಆಯ್ ಆಯ್ತು.
ಇನ್ನು ನಗರದ ಗಾಂಧಿನಗರದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಅಲ್ಪಸಂಖ್ಯಾತರ ಅಭಿವೃದ್ಧಿ ಅಧ್ಯಕ್ಷರಾದ ಜಫ್ರುಲ್ಲಾ ಖಾನ್ ರವರು ತಮ್ಮ ಹಕ್ಕನ್ನು ಚಲಾಯಿಸಿದರು. ನಂತರ ಮಾತನಾಡಿದರು.
ಹಿಂಸೆ ಜಾಸ್ತಿ. ಏನಣ್ಣ ಕೇಳೋಣ, ಏನು ಮತದಾನ ಮಾಡ್ದಂತ ಹೇಳಿದಾಗ ನಾನು ಒಬ್ಬ ಮಂಡ್ಯದ ನಾಗರಿಕ, ಒಬ್ಬ ಭಾರತವಾಸಿ. ಅದು ಹಕ್ಕನ್ನು ನಾವು ಚಲಾಯಿಸಿದ್ರೆ ನಾವು ಭಾರತೀಯ ಅಂತ ಅನ್ನಿಸ್ಕೊಳ್ಳೋದು. ಇದು ನಮ್ಮ ಧರ್ಮ, ಇದು ನಮ್ಮ ಕರ್ತವ್ಯ. ಆ ಕರ್ತವ್ಯವನ್ನು ನಾನು ಪಾಲಿಸಿದ್ದೀನಿ, ಮತವನ್ನು ಕೊಟ್ಟಿದ್ದೀನಿ. ಮತ ನೀಡಿ ನಾನು ಒಂದು ಭಾರತೀಯ, ಒಬ್ಬ ಕನ್ನಡಿಗ, ಒಬ್ಬ ಮಂಡ್ಯದವನು ಅನ್ನೋದು ನಾನು ಸಾಬೀತುಪಡಿಸ್ತೀನಿ.
ಇವಾಗ ದೊಡ್ಡರಸಿನಕೆರೆಯಲ್ಲಿ ಪಕ್ಷೇತರ ಅಭ್ಯರ್ಥಿ ಬೇಕು ನಿಮ್ಮ ಮತ್ತೆ ಜೆ ಡಿ ಎಸ್ ಬರ್ಬೇಕು, ಗಲಾಟೆ ಆಗೈತೆ.
ಹಾಂ, ನೋಡಿ, ಎಲ್ಲರಿಂದ ನಾನು ಯಾರೇ ಇರಲಿ, ಯಾವ ಅಭ್ಯರ್ಥಿ ಪರವಾಗಿರೋರು, ಯಾವ ಕಾರ್ಯಕರ್ತರಿದ್ರೂ ಇವರು ನಿಜವಾಗ್ಲೂ ನಮ್ಮ ಜಿಲ್ಲೆಯವರು, ಮಂಡ್ಯ ಜಿಲ್ಲೆಯವರು ಅಂದರೆ ಆ ನಮ್ಮ ಸಂಸ್ಕೃತಿಯನ್ನು ತೋರಿಸ್ಕೊಡ್ಬೇಕಾಗತ್ತೆ. ಶಾಂತಿಯ ವಾತಾವರಣ ಮಡಗಬೇಕಾಗಿದೆ. ಚುನಾವಣೆ ಮೂರು ಗಂಟೆ, ನಾಲ್ಕು ಗಂಟೆಲಿ, ಆರು ಗಂಟೆಲಿ ಮುಗಿದೋಗ್ಬೋದು. ಆದರೆ ಬೆಳಗ್ಗೆ ಎದ್ದು ತಿರ್ಗಿ ಅವ್ರ ಮುಖಗಳೇ ನೋಡಬೇಕು. ಆ ಕಾರಣದಿಂದ ಎಲ್ಲರೂ ಕೈ ಮುಗಿದು ನಾನು ಕೇಳ್ಕೊತೀನಿ, ನಿಮ್ಮ ನಿಮ್ಮ ಪರವಾಗಿ ನೀವು ಏನು ಇಷ್ಟ ಇದೆ ಅದು ಮಾಡಿ, ನಾನು ಬೇಡ ಅಂತ ಹೇಳಲ್ಲ. ಬಟ್ ಹೊಡೆದಾಟ, ಫೈಟಿಂಗು ಇದೆಲ್ಲ ಮಾಡಬಾರ್ದು. ಇದು ತಪ್ಪು. ಇದು ಯಾವ ಪಕ್ಷದವ್ರು ಮಾಡಿದ್ರು, ಯಾರ ಪರವಾಗಿರೋರು ಮಾಡಿದ್ರು ಎರಡೂ ತಪ್ಪೇ. ಅದು ತಪ್ಪು ತಪ್ಪೇ ಇದೆ. ಇಂಥ ತಪ್ಪುಗಳು ಮಾಡಕೂಡ್ದು.
ಈಗ ನಿಮ್ಮ ಅಭ್ಯರ್ಥಿ ಗೆಲುವು ಭರವಸೆ ಇಲ್ಲ.
ಈ ಮಂಡ್ಯ ಜಿಲ್ಲೆಯ ಜನತದ ಮತದಾರರ ಮೇಲೆ ನನಗೆ ನಂಬಿಕೆ ಇದೆ. ಎಲ್ಲ ಬುದ್ಧಿವಂತರು, ಇವತ್ತೆಲ್ಲ ತಿಳ್ಕೊಂಡಿರೋರು. ರೈತರ ಜೀವನ ಏನಿದು, ಈ ನಮ್ಮ ಯುವಕರ ಜೀವನ ಏನಾಗಿದೆ, ಅದು ಎಲ್ಲ ಪರಿವರ್ತನೆ ಆಗಬೇಕಾದ್ರೆ ಯಾರು ಬೇಕಾಗಿದ್ದಾರೆ, ಎಂಥ ನಾಯಕರನ್ನ ಆಯ್ಕೆ ಮಾಡಬೇಕಂತ ಜನರಿಗೆಲ್ಲ ಬುದ್ಧಿ ಬಂದಿದೆ. ಅವರು ಒಳ್ಳೆಯ ತೀರ್ಮಾನವನ್ನು ತಗೊಳ್ತಾರೆ, ನಮ್ಮ ಪಕ್ಷನ ಗೆಲ್ಲಿಸ್ಕೊಡ್ತಾರೆ ಅನ್ನೋದು ಮೊದಲನೇ ನಂಬಿಕೆ ದೇವ್ರ ಮೇಲೆ. ಎರಡನೇ ದೇವ್ರ ನಂಬಿಕೆ ನನ್ನ ಜಿಲ್ಲೆಯ ಮತದಾರರ ಮೇಲೆ ಇದೆ. ಆ ಕಾರಣದಿಂದ ನಾವು ಗೆಲ್ತೀವಿ ಅನ್ನೋದು ನನ್ನ ಮಾತು ಹೇಳಿ. Thank you ಅಣ್ಣ.